ನೋಡಿ, ಬೆಳಗಿನ ತಿಂಡಿಗೆ ಮತ್ತು ಮಧ್ಯಾಹ್ನದ ಲಂಚ್ ಬಾಕ್ಸ್ಗೆ ಆಲೂ ಮತ್ತು ಗೋಬಿ ಇದರದ್ದು ಒಂದು ಪಲಾವು, ಇದಕ್ಕೊಂದು ಪೌಡ್ರ್ ಇದೆ. ಆ ಪೌಡ್ರನ್ನು ಮಾಡಿಟ್ಕೊಂಬಿಟ್ರೆ ಎರಡೇ ನಿಮಿಷದಲ್ಲಿ ಮಾಡಿ ಮುಗಿಸುವಂಥದ್ದು, ತುಂಬ ಟೇಸ್ಟಾಗಿರುತ್ತೆ. ಇದು ವೆಂಕಟೇಶ್ ಭಟ್ ಅನ್ನೋರ ಚಾನಲಲ್ಲಿ ನಾನು ನೋಡಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಡಿಫ್ರೆಂಟ್ ಆಗಿರೋಂಥ ಪಲಾವ್. ಇದನ್ನು ನಾನು ವೆಂಕಟೇಶ್ ಭಟ್ ಅನ್ನೋರ ಚಾನಲಲ್ಲಿ ನೋಡಿ ಕಲಿತೆ. ಇದು ತಮಿಳ್ ಚಾನಲ್ ಒಂದು. ಅವರು ಕರ್ನಾಟಕದವರೇ, ವೆಂಕಟೇಶ್ ಭಟ್ ಅನ್ನೋರು ತಮಿಳಲ್ಲಿ ಹೋಗಿ ಫೇಮಸ್ ಆಗಿದ್ದಾರೆ. ಅದಕ್ಕೊಂದು ಮಸಾಲೆ ಹುರ್ಕೊಳ್ಳೋಣ. ಈಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೇನೆ, ಒಂದು ಎಂಟು ಒಣಮೆಣ್ಸಿನ್ಕಾಯಿ ಹಾಕಿದ್ದೇನೆ. ಖಾರದ್ದಾದರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದು ನಾನು ಬ್ಯಾಡಗೆಕಾಯಿ ಹಾಕಿದ್ದೇನೆ. ಒಂದು ಎರಡು ಸ್ಪೂನಷ್ಟು ಧನಿಯಾ. ಇದೆಲ್ಲ ಡ್ರೈ ರೋಸ್ಟೇ ಮಾಡೋದು. ಮತ್ತು ನೋಡಿ, ಇಲ್ಲಿ ಜೀರಿಗೆ ಎರಡು ಸ್ಪೂನ್ ಹಾಕಿದ್ದೀನಿ, ಒಂದೂವರೆ ಎರಡು ಸ್ಪೂನ್ ಬರುತ್ತೆ. ಕಾಳು ಮೆಣಸು ಒಂದು ಸ್ಪೂನು. ಇದು ಜಾಯಿಕಾಯಿ ತುರ್ಕೊಂಡಿರೋದು, ಜಾಯಿಕಾಯಿ ಸ್ವಲ್ಪನೇ ಹಾಕಬೇಕು. ಮತ್ತು ಪಲಾವ್ ಎಲೆ ಒಂದು ಮೂರು ತೊಗೊಂಡಿದ್ದೀನಿ, ಗಸಗಸೆ ಒಂದು ಸ್ಪೂನು, ಅನಾನಸ್ ಹೂವು ಒಂದು, ಮತ್ತು ಮೂರು ಏಲಕ್ಕಿ, ಮತ್ತು ಚಕ್ಕೆ. ಚಕ್ಕೆಯನ್ನು ಹೀಗೆ ಪುಡಿ ಮಾಡಿ ಇಟ್ಕೊಳ್ಬೇಕು, ಇಲ್ಲರ ಅದು ಹುರಿಯುವಾಗ ರೋಸ್ಟ್ ಆಗೋದಿಲ್ಲ. ಮತ್ತು ಲವಂಗ ಒಂದು ನಾಲ್ಕು ತೊಗೊಂಡಿದ್ದೇನೆ. ಈಗ ಇದೆಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಪಲಾವ್ ಎಲೆನೂ ಒಂಚೂರು ಹೀಗೆ ಮುರಿದು ಹಾಕೋಣ ಹಾಕುವಾಗ, ಆಯಿತಾ. ಮತ್ತು ಇದನ್ನೆಲ್ಲ ಹಾಕಿಬಿಡೋಣ. ಈಗ ಎಲ್ಲ ಡ್ರೈ ರೋಸ್ಟೇ. ಸ್ಟವ್ ಹಚ್ಚಿದ್ದೀನಿ ನೋಡಿ, ಹೀಗೆ ಮುರಿದು ಹಾಕಿಬಿಡೋಣ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ, ಡಬ್ಬಿಗೆಲ್ಲ ಸೂಪರಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡ್ದಿರಾ ಮಾಡುವಂಥದ್ದು. ಉಪವಾಸಕ್ಕೂ ಕೂಡ ಆಗುತ್ತೆ ಇದು. ಉಪವಾಸಕ್ಕೆ ಅಂದರೆ ಇದಕ್ಕೆ ನೀವು ಅವಲಕ್ಕಿ ಹಾಕಿ ಮಾಡ್ಕೊಳ್ಬೋದು, ಉಪವಾಸಕ್ಕಾಗತ್ತೆ. ನಾನಿಲ್ಲಿ ರೈಸಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಈರುಳ್ಳಿ ಬೆಳ್ಳುಳ್ಳಿ ಏನು ಇಲ್ದಿರ ಮಾಡುವಂಥ ಪಲಾವ್ ಇದು. ಖಾಲಿ ಎರಡೇ ತರಕಾರಿ ಹಿಡ್ಕೊಂಡು ಮಾಡ್ತಾಯಿದ್ದೀನಿ, ಕಾಲಿಫ್ಲವರ್ ಮತ್ತು ಆಲೂಗಡ್ಡೆ. ಅದನ್ನು ಹೇಗೆ ಮಾಡೋದಂತ ನೋಡ್ತೀನಿ, ತುಂಬ ಚೆನ್ನಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ಹಾಗೆ ನೋಡ್ತಾ ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಹೀಗೆ ಡ್ರೈ ರೋಸ್ಟು ಸಣ್ಣ ಉರಿಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಹುರಿಯುವಾಗಲೇ ಘಮ್ ಅಂತ ಪರಿಮಳ ಬರುತ್ತೆ, ಪುಡಿ ಮಾಡುವಾಗ ಇನ್ನೂ ಘಮ್ ಅನ್ನತ್ತೆ. ತುಂಬ ಚೆನ್ನಾಗಿರುತ್ತೆ, ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಸಣ್ಣ ಉರಿಲೇ ಇಟ್ಟಿದ್ದೇನೆ, ಇನ್ನೊಂದು ಚೂರು ಹುರಿಬೇಕು. ನೋಡಿ, ಈಗೆಲ್ಲ ಆಗಿದೆ ನೋಡಿ. ಇಷ್ಟಾದರೆ ಸಾಕು, ತುಂಬ ಹುರಿಲಬಾರ್ದು. ನೋಡಿ, ಇಷ್ಟಾದರೆ ಸಾಕು. ಈಗ ಇದು ಆಫ್ ಮಾಡಿಬಿಡೋಣ. ಇದು ಬಿಸಿಗೆನೆ ಫುಲ್ ಆಗುತ್ತೆ. ಆಫ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೀಗೆ ಕೈ ಆಡಿಸ್ಬೇಕು. ಇದು ಕಬ್ಬಣದ್ದು, ಆದ ಕಾರಣ ಅದು ಬಿಸಿಗೆನೆ ಎಲ್ಲ ಆಗೋಗುತ್ತೆ. ಈಗ ಇದನ್ನು ತೊಗೊಂಡ್ಬಿಡೋಣ. ನೋಡಿ, ಮಸಾಲೆ ಎಲ್ಲ ಆರೋದ್ರಲ್ಲಿ ನಾವು ಇದು ತರಕಾರಿಯನ್ನು ಕರ್ಕೊಂಬಿಡೋಣ. ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ನೋಡಿ ಈ ಥರ ಹೆಚ್ಕೊಳ್ಬೇಕು, ಇಷ್ಟೇ ಸೈಜಲ್ಲಿ. ತುಂಬ ದಪ್ಪ ಆಗಬಾರ್ದು, ಸಣ್ಣ ಆದರೂ ಪರವಾಗಿಲ್ಲ, ದಪ್ಪ ಆಗಬಾರ್ದು. ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ತೊಗೊಂಡಿದ್ದೀನಿ. ಬೇಯಿಸ್ದಿರ ಇರುವಂಥ ಆಲೂಗಡ್ಡೆ ಇದು, ಹಸಿದು. ಅದೇ ಥರ ಕಾಲಿಫ್ಲವರ್ ಕೂಡ ನಿಮಗೆ ಕಡ್ಡಿ ಬೇಡ ಅಂದರೆ ಕಟ್ ಮಾಡ್ಕೊಳ್ಬೋದು. ನಾನು ಕಡ್ಡಿ ಸಮೇತ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದ್ರೆ ಇನ್ನೂ ಜಾಸ್ತಿನೂ ತೊಗೋಬೋದು, ಕಡಿಮೆನೂ ತೊಗೊಳ್ಬೋದು. ಇದನ್ನ ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಇದನ್ನೀಗ ಎಣ್ಣೆಲಿ ಕರ್ಕೊಳ್ಬೇಕು. ನೋಡಿ, ಎಣ್ಣೆ ಕಾದಿದೆ, ಈಗ ಹಾಕ್ಬಿಡೋಣ.
ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಎರಡನ್ನೂ ಒಟ್ಟಿಗೆ ಹಾಕಿ ಕರಿಬೋದು, ಎರಡೂ ಕೂಡ ಬೇಗ ಬೇಯುವಂಥದ್ದೇ. ನೋಡಿ, ತರಕಾರಿ ನಿಮ್ಮ ಅನುಗುಣ ಇಚ್ಛೆ ಅನುಸಾರ ಹಾಕ್ಕೊಳ್ಬೋದು, ಜಾಸ್ತಿ ಕಡಿಮೆ ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಯಾವ ವೆಜಿಟೇಬಲ್ ನಿಮ್ಗೆ ಇಷ್ಟವೋ ಅದು ಜಾಸ್ತಿ ಹಾಕ್ಕೊಳ್ಬೋದು. ಇದು ಫುಲ್ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ, ಈಗ ಕಲರ್ ಬಂದಿದೆ, ಇಷ್ಟ ಆಗಬೇಕು. ನೋಡಿ, ಎಲ್ಲ ಕೂಡ ಕಲರ್ ಬಂದಿದೆ. ಈ ಇಷ್ಟ ಆದರೆ ಸಾಕು. ಈಗ ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನಾನು. ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಒರಗಿಸಿ, ಎಣ್ಣೆಲ್ಲ ಒರಗಿಸಿ ತೊಗೊಂಬಿಡೋಣ. ಈ ರೀತಿ ಒರಗಿಸಿ ತೊಗೊಳ್ಬೇಕು. ನೋಡಿ, ಪ್ಲೇಟ್ಗೆಲ್ಲ ತೊಗೊಂಬಿಟ್ಟಿದ್ದೀನಿ. ಇಷ್ಟ ಆಗಬೇಕು, ಇಷ್ಟು ಕ್ರಿಸ್ಪಿಯಾಗಿ ಬರಬೇಕು. ಇನ್ನೂ ಕೂಡ ಬೇಕಾದ್ರೆ ಇನ್ನೂ ಸ್ಕ್ರಿ ಕ್ರಿಸ್ಪಿ ಮಾಡ್ಕೊಳ್ಬೋದು, ಬಟ್ ಇದಕ್ಕಿಂತ ಕಡಿಮೆ ಅಂತಕ್ಕೂ ಆಗಬಾರ್ದು. ನೋಡಿ, ಮಸಾಲೆ ಎಲ್ಲ ಪೌಡ್ರ್ ಮಾಡ್ಕೊಂಡು ಬಂದಿದೆ. ಸೈಡ್ ಗಿಡನ ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಎಣ್ಣೆ ಬೇಕಾದರೂ ಹಾಕ್ಬೋದು, ಇದು ತುಪ್ಪನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೂವರೆ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಬೇಕಾದರೆ. ಈ ತುಪ್ಪ ಕರಗ್ತಿದ್ದಾಗೆ ಸ್ವಲ್ಪ ಜೀರಿಗೆ ಹಾಕೋಣ. ಇದಕ್ಕೆ ಸಾಸಿವೆ ಬೇಡ, ಜೀರಿಗೆ ಹಾಕೋಕ್ಕೆ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ ನೋಡಿ, ಇದು ಖಾರ ಇಲ್ಲ, ಅದಕ್ಕೆ ನಾನು ಇಷ್ಟೊಂದು ತೊಗೊಂಡಿದ್ದೀನಿ. ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇರೋದಾದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಇದ್ರ ಖಾರ ಇರೋ ಕಾರಣ ನಾನು ಮೂರು ತೊಗೊಂಡಿದ್ದೀನಿ. ಇದು ಸ್ವಲ್ಪನೂ ಖಾರ ಇಲ್ಲ ಇದು. ಈಗ ನೋಡಿ, ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಆದ ಕೂಡಲೇ ನಾವು ಹುರ್ಕೊಂಡಿದ್ವಲ್ಲ ತರಕಾರಿ, ಎಣ್ಣೆಯಲ್ಲಿ ಕರ್ಕೊಂಡಿದ್ವಲ್ಲ ಆ ತರಕಾರಿಯನ್ನು ಇದಕ್ಕೆ ಹಾಕ್ಬಿಡೋಣ. ಸ್ವಲ್ಪ ಮೆಣಸಿನ್ಕಾಯಿ ಹಾಕಾಗಲಿ. ಇದು ನೋಡಿ, ಮಾಡೋದು ತುಂಬ ಸುಲಭ. ಪೌಡ್ರ್ ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇದು ಎಣ್ಣೆಯಲ್ಲಿ ಕರ್ಕೊಳ್ಳೋದು, ಒಗ್ಗರಣೆ ಹಾಕೋದು, ಪೌಡ್ರ್ ಹಾಕೋದು, ಇಷ್ಟೇ ಸುಲಭ. ಇದು ತುಂಬ ಸುಲಭ. ನೋಡಿ, ಈಗ ತರಕಾರಿಗಾಗೋಷ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ ನಾನೀಗ. ಈ ತರಕಾರಿಗಾಗೋಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ ಸ್ವಲ್ಪ. ಮತ್ತೆ ಹಾಕೋಣ ಉಳ್ದೋದಕ್ಕೆಲ್ಲ. ಅನ್ನ ಹಾಕಿದ್ಮೇಲೆ ಅಂದಾಜಾಗತ್ತಲ್ಲ ಎಷ್ಟು ಅನ್ನ ಹಾಕ್ತೀವಿ ಅಂತ, ಆಗ ಉಪ್ಪು ಹಾಕೋಣ ಜಾಸ್ತಿ. ಈಗ ಸ್ವಲ್ಪನೇ ಉಪ್ಪು ಹಾಕ್ಬಿಟ್ಟು ಒಂಚೂರು ಹೀಗೆ ಬಾಡಿಸ್ಕೊಳ್ಬೇಕು ಎಣ್ಣೆಯಲ್ಲಿ, ತುಪ್ಪದಲ್ಲಿ. ತುಂಬ ಟೇಸ್ಟಾಗಿರುತ್ತೆ, ಡಬ್ಬಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇಷ್ಟೇ, ಒಂದೇ ನಿಮಿಷ. ಅದಾದ ಕೂಡಲೇ ನಾವೀಗ ಅನ್ನ ಹಾಕ್ಬಿಡೋಣ. ಅನ್ನ ನಾನಿಲ್ಲಿ ಸೋನಾ ಮಸೂರಿ ತೊಗೊಂಡಿದ್ದೀನಿ, ನೀವು ಬಾಸ್ಮತಿ ರೈಸ್ ಕೂಡ ಹಾಕ್ಬೋದು. ಬಾಸ್ಮತಿ ರೈಸ್ ಆದರೆ ಒಂದು ಮುಕ್ಕಾಲು ಭಾಗ ಕುಕ್ ಮಾಡಿಕೊಂಡು ಹಾಕಬೇಕು. ನೋಡಿ, ಆಯ್ತಲ್ಲ. ಈಗ ಇದಕ್ಕೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಬಿಡ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಇದಕ್ಕೆ ತುಂಬ ಬೇಕಾಗುತ್ತೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆಯಿತಾ? ಇದೆಲ್ಲ ಹಾಕಿ ಒಂದು ಸಲ ಹೀಗೆ ಮಾಡಿ ಈಗ ನೋಡಿ, ಇದಕ್ಕೆ ನಾವು ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಡ್ರೈ ರೋಸ್ಟು, ಇದಿಷ್ಟು ಹಾಕಬಾರ್ದು. ಒಂದು ಸ್ಪೂನು, ಒಂದೂವರೆ ಸ್ಪೂನು ಇಷ್ಟೇ ಸಾಕು, ಜಾಸ್ತಿ ಬೇಡ ಅದಕ್ಕೆ. ನೋಡಿ ಎಷ್ಟು ಸಿಂಪಲ್, ಪೌಡ್ರ್ ಅಂದಿದ್ದರೆ ನಿಮಗೆ ಚಿತ್ರಾನ್ನಕ್ಕಿಂತ ಬೇಗ ಆಗತ್ತೆ. ಇಷ್ಟೇ ನೋಡಿ, ಇಷ್ಟೇ, ಎಷ್ಟು ಸುಲಭ ಅಲ್ವಾ? ಮತ್ತು ಟೇಸ್ಟು ಕೂಡ ಅದ್ಭುತವಾಗಿರುತ್ತೆ. ನಾನು ಮಾಡಿ ನೋಡಿದೆ, ಅವ್ರು ವೆಂಕಟೇಶ್ ಭಟ್ ಚಾನಲಲ್ಲಿ ನೋಡಿ ನಾನು ಮಾಡಿದ್ದು. ಇದು ನನ್ನ ಓನ್ ರೆಸಿಪಿ ಏನಲ್ಲ, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ನನ್ನ ಫೇವ್ರೇಟ್ ಇದು, ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದಿರ ಮಾಡುವಂಥ ಇದು. ನೀವು ಇದಕ್ಕೆ ಬೇಕಾದ್ರೆ ಈಗ ನಾನು ತೋರಿಸ್ದೆಲ್ಲ ಹೀಗೇ ಅವಲಕ್ಕಿ ಕೂಡ ಹಾಕಿ ಮಾಡ್ಕೊಳ್ಬೋದು. ಇದೇ ಪ್ರೊಸೀಜರ್, ಅನ್ನ ಹಾಕೋ ಜಾಗದಲ್ಲಿ ಅವಲಕ್ಕಿ ಹಾಕಿಬಿಟ್ಟು ಮಾಡ್ಕೊಳ್ಬೋದು. ಅವಲಕ್ಕಿ ಹಾಕೋದಾದ್ರೆ ಒಂಚೂರು ಮುಚ್ಚಿಟ್ಬಿಡಬೇಕು, ಯಾಕಂದರೆ ಅವಲಕ್ಕಿ ಬೇಯಿಸಿರಲ್ಲ, ಅನ್ನ ಬೇಯಿಸಿಬಿಟ್ಟಿರ್ತೀವಿ. ನೋಡಿ ಇಷ್ಟೇ. ಹಾ ಹಾ ಹಾ, ಏನು ಅದ್ಭುತವಾಗಿದೆ ನೋಡಿ, ವಾಹ್, ಸೂಪರಾಗಿ ಬಂದಿದೆ ನೋಡಿ. ಟೇಸ್ಟು ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ ನೋಡಿ. ಇಷ್ಟೇ. ಈಗ ಸ್ಟವ್ ಆಫ್ ಮಾಡಿಬಿಡ್ತೇನೆ. ಈಗ ಬೌಲ್ಗೆ ತೊಗೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡುವಾಗಲೇ ತಿನ್ನೋಣ ಅನಿಸುತ್ತೆ. ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಡಬ್ಬಿಗೆ ಲಂಚ್ ಬಾಕ್ಸ್ಗಂತೂ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿದೆ. ಮಾಡೋದು ಅಷ್ಟೇ ಸುಲಭ, ಬ್ಯಾಚುಲರ್ಸ್ ಕೂಡ ಮಾಡ್ಕೊಳ್ಬೋದು ಅಂತಂತ ಒಂದು ವೆರೈಟಿ ಅದು. ಎರಡೇ ಎರಡು ವೆಜಿಟೇಬಲ್, ಅದು ಕೂಡ ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ ನಾನು. ಕಾಲಿಫ್ಲವರ್ ಕೂಡ ಒಂದು ಕಾಲು ಭಾಗಕ್ಕಿಂತ ಕಡಿಮೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.